ನೋಡಿ, ಪರ ವಿರೋಧ ಇದ್ದದ್ದೆ. ಒಂದು ವಿರೋಧ ಪಕ್ಷವಾಗಿ ಬಿಜೆಪಿ ಹೋರಾಟ ಮಾಡಬೇಕು, ಮಾಡ್ತಾ ಇದೆ. ಬಟ್ ಎಸ್ ಐ ಟಿ ರಚನೆಯ ಹಿನ್ನೆಲೆ ಏನು, ಸತ್ಯಾಸತ್ಯತೆಯನ್ನು ಕಂಡುಹಿಡ್ಕೊಳ್ಳೋದು. ಶವ ಹೂತಿಟ್ಟಿದ್ದಾರೋ ಇಲ್ವೋ, ಶವ ಹೂತಿಟ್ಟಿದ್ರೆ ಹೂತಿಟ್ಟಿರುವ ವ್ಯಕ್ತಿಗಳ ಬಗ್ಗೆ ತನಿಖೆ ಮುಂದುವರಿಯುತ್ತೆ. ಶವ ಹೂತಿಟ್ಟ ಹೂತಿಟ್ಟಿಲ್ಲ ಅನ್ನೋದಾದರೆ ಅನಾಮಿಕ ದೂರುದಾರ ಆತನ ವಿರುದ್ಧ ಕ್ರಮ ಆಗಬೇಕಾಗತ್ತೆ. ಎರಡಕ್ಕೂ ಕೂಡ ಸರ್ಕಾರ ಬದ್ಧ ಅಂತ ಹೇಳಿ ಈ ಹಿಂದೆಯೂ ಕೂಡ ಹೇಳಿದೆ. ಇವತ್ತು ಕೂಡ ಅದನ್ನೇ ಪ್ರತಿಪಾದಿಸುವಂಥ, ಅದನ್ನೇ ತಿಳಿಸುವಂಥ ಒಂದು ಪ್ರಯತ್ನ ಆಗಬಹುದು ಅಂತ ಹೇಳಿ. ಮತ್ತೊಂದು ಕಡೆ ಹೇಳಿ ಕೇಳಿ ಈ ಧರ್ಮಸ್ಥಳದ ವಿಚಾರ ಅತ್ಯಂತ ಸೂಕ್ಷ್ಮ ವಿಚಾರ. ಅದನ್ನು ಯಾರೋ ಎಲ್ಲಿಗೋ ಲಿಂಕ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಶವ ಹೂತಿಟ್ಟಿರುವವರ ವಿಚಾರ, ಅದನ್ನು ಏನು ಬೇಕಾದ್ರೂ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿಯವರೆಗೂ ಕೂಡ ಯಾವುದೇ ಖಚಿತ ಮಾಹಿತಿ ಇಲ್ಲ. ಹದಿನೇಳು ಪಾಯಿಂಟ್ಗಳಲ್ಲಿ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅಂತ ಹೇಳಿ ಖಚಿತ ಮಾಹಿತಿಯನ್ನು ಎಲ್ಲೂ ಕೂಡ ಹಂಚಿಕೊಳ್ಳಲಾಗಿಲ್ಲ ಸರ್ಕಾರವು ಎಸ್ ಐ ಟಿಯು. ಸೊ ಹೀಗಾಗಿ ಇವತ್ತು ಸರ್ಕಾರ ಅಧಿಕೃತವಾಗಿ ಹಂಚಿಕೊಳ್ಳಲಿಕ್ಕೆ ಮುಂದಾಗ್ತಾ ಇದೆ. ಎಸ್ ಐ ಟಿ ತನಿಖೆ ಮುಂದುವರಿಯುತ್ತಾ ಇಲ್ವ ಅನ್ನೋದು ಕೂಡ ಇವತ್ತು ಗೊತ್ತಾಗುತ್ತೆ. ಎಸ್, ಇದು ಎಸ್ ಐ ಟಿ ತನಿಖೆ ಮುಂದುವರಿಯುತ್ತೋ ಇಲ್ವೋ ಅನ್ನೋದು. ಯಾಕಂದರೆ ದೂರುದಾರ ತೋರಿಸಿದ ಎಲ್ಲ ಕಡೆಗಳಲ್ಲೂ ಕೂಡ ಮಾರ್ಕ್ ಮಾಡಿ ಆಯಿತು, ಮಾರ್ಕ್ ಮಾಡಿರುವಂಥ ಜಾಗದಲ್ಲಿ ಅಗೆದೂ ಆಯಿತು, ಅಗೆದಿರುವ ಜಾಗದಲ್ಲಿ ಏನು ಸಿಕ್ಕಿದೆ ಸಿಕ್ಕಿಲ್ಲ ಅನ್ನೋದನ್ನು ಆ ವಕೀಲರು ಕೊಟ್ಟಿರುವಂಥ ಆ ವಕೀಲರು ಕೊಟ್ಟಿರುವಂಥ ಮಾಹಿತಿಯನ್ನು ಆಧರಿಸಿ ರಾಜ್ಯದ ಮಾಧ್ಯಮಗಳು ಸುದ್ದಿಯನ್ನು ಬಿತ್ತರಿಸಿದ್ದಾವೆ. ಬಟ್ ಸರ್ಕಾರದ ಅಧಿಕೃತ ಮಾಹಿತಿ ಅಲ್ಲ ಅದು, ಅಥವಾ ಎಸ್ ಐ ಟಿಯ ಅಧಿಕೃತ ಮಾಹಿತಿ ಅಲ್ಲ ಅದು. ಅಧಿಕೃತ ಮಾಹಿತಿ ಇವತ್ತು ಹೊರಬೀಳುತ್ತೆ. ದೂರುದಾರ ಹೇಳಿರುವಂಥ ವಿಚಾರಗಳು ಸತ್ಯನಾ ಅಥವಾ ಶವ ಹೂತಿಟ್ಟಿರುವಂಥ ವ್ಯಕ್ತಿಗಳು ಅತ್ಯಾಚಾರ ಮಾಡಿಯೋ ಕೊಲೆ ಮಾಡಿಯೋ ಹೂತಿಟ್ಟಿದ್ದಾರಾ, ಅದೆಲ್ಲವೂ ಕೂಡ ತನಿಖೆಯ ಭಾಗವಾಗಿ ಇವತ್ತು ಮಧ್ಯಂತರ ವರದಿಯ ರೀತಿಯಲ್ಲಿ ಅಥವಾ ಎಸ್ ಐ ಟಿ ಕೊಟ್ಟಿರುವ ಮಾಹಿತಿಯನ್ನು ಗೃಹ ಸಚಿವರು ಸದನದ ಮುಂದಿಡ್ತಾರೆ. ಸ್ವಲ್ಪ ಕೋಲಾಹಲ ಗದ್ದಲ ಸೃಷ್ಟಿಯಾಗುವಂಥ ವಾತಾವರಣಗಳಿದ್ದಾವೆ. ಧರ್ಮಸ್ಥಳದ ವಿಚಾರವಾಗಿಯೂ ಕೂಡ ಪ್ರಸ್ತಾಪ ಮೊದಲು ಆಗಿತ್ತು. ಈಗ ಇವತ್ತು ಉತ್ತರ ಕೊಡುವಂಥ ಸಂದರ್ಭದಲ್ಲಿಯೂ ಕೂಡ ಒಂದು ವಿರೋಧ ಪಕ್ಷವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೋರಾಟವನ್ನು ರೂಪಿಸುವ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ.